ಹೆದ್ದೂರು ನವೀನ್ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಗಲು ಕಾರಣವಾದ ಅಂಶ ಏನು?
ಸಂಘಟನೆಗೆ ಅವರ ವಿಚಾರದ ಬಗ್ಗೆ ಇರುವ ಬದ್ಧತೆ ಮತ್ತೆ ಅವರು ಕೊಡುವ ಸಮಯ.
ಹೆದ್ದೂರು ನವೀನ್ ಅವರಿಂದ ಕಾರ್ಯಕರ್ತರು ಏನು ನಿರೀಕ್ಷೆ ಮಾಡಬಹುದು?
ನನ್ನಿಂದ ಅಪೇಕ್ಷೆ ಪಡೋದು ಬರೀ ಸಂಘಟನಾತ್ಮಕ ಕೆಲಸಗಳಿಗೆ ಮಾತ್ರ.
2026ರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಲು ಆಸಕ್ತಿ ಇದೆಯಾ ಇಲ್ವಾ?
ಇಲ್ಲ ಅಂತ ಹೇಳಿದ್ರೆ ಅವ್ನು ಸುಳ್ಳು ಹೇಳ್ತಿದ್ದಾನೆ ಅಂತ ಅರ್ಥ ಆಗುತ್ತೆ. ನಾನು ಕೂಡ ಅಪೇಕ್ಷೆ ಪಡ್ಬೋದು, ಸಹಜವಾಗಿ ಎಲ್ಲ ಕಾರ್ಯಕರ್ತರು ಅಪೇಕ್ಷೆ ಪಡುವಾಗೆ ನಾನು ಪಡ್ಬೋದು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಇತ್ತೀಚೆಗಷ್ಟೇ ತೀರ್ಥಹಳ್ಳಿ ತಾಲೂಕು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಹೆದ್ದೂರು ನವೀನ್ ಅವರು ನಮ್ಮ ಜೊತೆ ಇದ್ದಾರೆ. ಹೆದ್ದೂರು ನವೀನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಆರಾಮ್.
ಹೆದ್ದೂರು ನವೀನ್ ಅವರೇ, ನೂತನ ಜವಾಬ್ದಾರಿ, ತೀರ್ಥಹಳ್ಳಿ ತಾಲೂಕು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ಹೊಸ ಜವಾಬ್ದಾರಿ?
ಜವಾಬ್ದಾರಿ ನೀವು ಮೊದಲೇ ಹೇಳಿದಾಗೆ ಇದೊಂದು ಜವಾಬ್ದಾರಿ ನಮ್ಮ ಸಂಘಟನೆಯಲ್ಲಿ. ಭಾರತೀಯ ಜನತಾ ಪಕ್ಷದ ತೀರ್ಥಹಳ್ಳಿಯ ಮಂಡಲದ ಅಧ್ಯಕ್ಷನಾಗೋದು ಅಂತ ಹೇಳಿದ್ರೆ ವೈಯಕ್ತಿಕವಾಗಿ ನನಗೆ ತುಂಬ ಖುಷಿ ಮತ್ತು ಹೆಮ್ಮೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ತೀರ್ಥಹಳ್ಳಿಯ BJP ಅನೇಕ ಹಿರಿಯರ ತ್ಯಾಗ ಪರಿಶ್ರಮ ಫಲದಿಂದ ಕಟ್ಟಿ ಬೆಳೆಸಿದಂಥ ಒಂದು ತಾಲೂಕು. ಅನೇಕ ಹಿರಿಯರು ಈ ಜಾಗದಲ್ಲಿ ಕೂತು ಸಂಘಟನೆಯನ್ನು ಕಟ್ಟಿ ಬೆಳೆಸಿದ್ದಾರೆ. ಹಾಗಾಗಿ ಆ ಜಾಗಕ್ಕೆ ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಧ್ಯಕ್ಷನಾಗೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಖುಷಿ ಕೊಡೋ ವಿಷಯ. ಆ ಜಾಗಕ್ಕೆ ನ್ಯಾಯ ಕೊಡಬೇಕು ಅನ್ನುವ ಜವಾಬ್ದಾರಿಯೊಂದಿಗೆ ಈ ಜವಾಬ್ದಾರಿಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ.
ನವೀನ್ ಅವರೇ, ಈಗ ನಿಮಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ, ಈಗ ನೀವು ಪದಗ್ರಹಣ ಕೂಡ ಆಗಿರುವಂಥದ್ದು. ನಾನು ನೇರವಾಗಿ ಕೇಳ್ತೀನಿ, ಹೆದ್ದೂರು ನವೀನ್ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಗಲು ಕಾರಣವಾದ ಅಂಶ ಏನು?
ಸಹಜವಾಗಿ ಭಾಜಪದಲ್ಲಿ ಯಾವುದೇ ಜವಾಬ್ದಾರಿಗೆ ಕಾರಣ ಅಂತ ಹೇಳಿದ್ರೆ ಸಂಘಟನೆಗೆ ಅವರ ವಿಚಾರದ ಬಗ್ಗೆ ಇರುವ ಬದ್ಧತೆ ಮತ್ತು ಅವರು ಕೊಡುವ ಸಮಯ. ಹಾಗಂತ ಹೇಳಿ ನಾನು ಮಾತ್ರ ಅದಕ್ಕೆ ಅರ್ಹ ಅಂತ ನಾನು ಹೇಳಲ್ಲ. ನಾನು ಈಗ ಅಧ್ಯಕ್ಷ ಆಗಿ ಆಯ್ಕೆ ಆಗುವ ಸಮಯದಲ್ಲಿ ಇನ್ನೂ ಕೆಲವರಿಗೆ ಕೂಡ ನಾನು ಅಧ್ಯಕ್ಷ ಆಗಬೇಕು ಅಂತ ಅಪೇಕ್ಷೆ ಇತ್ತು. ಅವರು ಕೂಡ ತುಂಬ ಅರ್ಹರೇ ಇದ್ದರು. ನಾನು ನೋಡಿದ ಹಾಗೆ ತುಂಬ ಕೆಲಸ ಮಾಡಿದವರು, ತುಂಬ ಸಂಘಟನೆಗೋಸ್ಕರ ಪರಿಶ್ರಮ ಪಟ್ಟವರೇ ಇದ್ದರೂ ಕೂಡ ಒಟ್ಟು ಹಿರಿಯರ ಒಂದು ಅಪೇಕ್ಷೆ ಇರುತ್ತೆ, ಇಂಥವನು ಈ ಅವಧಿಯಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆಯದು, ಇಂತಿಂಥವ್ರನ್ನ ಇಂಥ ಸಮಯದಲ್ಲಿ ಇಂಥದಕ್ಕೆ ಜೋಡಿಸ್ಬೇಕು ಅಂತ. ಆ ರೀತಿಯಾಗಿ ಅರ್ಹತೆ ಅನ್ನೋಕ್ಕಿಂತಲೂ ಅವ್ರ ಹಿರಿಯರ ಅಪೇಕ್ಷೆ ಹಂಗೆ ನಾನು ಈ ಕೆಲಸವನ್ನು, ನನಗೆ ಈ ಕೆಲಸವನ್ನು ಜೋಡಿಸಿದ್ದಾರೆ. ಇದನ್ನು ನಿರ್ವಹಣೆ ಮಾಡಿದ್ರೆ ನನಗೆ ಸಂತೋಷ ಇದೆ.
ಈಗ ನೂತನ ಅಧ್ಯಕ್ಷರಾಗಿ ಅಥವಾ ಯಾವುದೇ ಒಂದು ಜವಾಬ್ದಾರಿ ಸ್ವೀಕರಿಸಿದ ಸಂದರ್ಭದಲ್ಲಿ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಿಗೆ ಒಂದು ನಿರೀಕ್ಷೆ ಇರುತ್ತೆ. ಹೌದು, ಇವರು ನಮ್ಮ ಪರವಾಗಿ ನಿಲ್ತಾರೆ, ಏನೇ ಸಮಸ್ಯೆಗಳಾದರೂ ಸ್ಪಂದನೆಯನ್ನು ಮಾಡ್ತಾರೆ, ಹೀಗೆ ಹತ್ತು ಹಲವಾರು ನಿರೀಕ್ಷೆಗಳು ಕೂಡ ಇರುತ್ತೆ. ಇದೇ ಸಂದರ್ಭ ನಾನು ನಿಮ್ಗೆ ಕೇಳ್ತಾ ಇದ್ದೇನೆ, ಹೆದ್ದೂರು ನವೀನ್ ಅವರಿಂದ ಕಾರ್ಯಕರ್ತರು ಏನು ನಿರೀಕ್ಷೆ ಮಾಡ್ಬೋದು?
ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ.
ತೀರ್ಥಹಳ್ಳಿಯಲ್ಲಿ ಸುದೈವ ಅಂತ ಹೇಳಿದ್ರೆ ನನ್ನಿಂದ ಅಪೇಕ್ಷೆ ಕಾರ್ಯಕರ್ತರಿಗೆ ಇರೋದು ಸಹಜ. ಏನಂದ್ರೆ ಅವರಿಂದ ಅಪೇಕ್ಷೆ, ನನ್ನಿಂದ ಏನು ಅಪೇಕ್ಷೆ ಪಡ್ತಾರೆ ಕಾರ್ಯಕರ್ತರು ಅಂದರೆ ಹೆಚ್ಚು ಸಮಯ ಕೊಡಲಿ, ಪ್ರಾಮಾಣಿಕವಾಗಿರಲಿ, ಮತ್ತೆ ನಮ್ಮ ಜೊತೆ ಸಂಘಟನೆಗೆ ಕೈ ಜೋಡಿಸ್ಲಿ, ನಾವು ಕರೆದಾಗ ಅವ್ರ ಅಪೇಕ್ಷೆ ಪಟ್ಟಾಗ ನಮ್ಮ ಜೊತೆ ಬಂದು ಹೆಗಲು ಕೊಡಲಿ ಅನ್ನೋದು ಅವ್ರ ಅಪೇಕ್ಷೆ ಇರುತ್ತೆ. ಇದಕ್ಕಿಂತ ಹೊರತುಪಡಿಸಿದ್ದು ಏನೂ ಇರಲ್ಲ. ಯಾಕಿರಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ತೀರ್ಥಹಳ್ಳಿಯಲ್ಲಿ ನಮ್ಮದೇ ಪಕ್ಷದ ಶಾಸಕರಾದಂಥ ಆರಗ ಜ್ಞಾನೇಂದ್ರ ಅವರು ಇಲ್ಲಿ ಚುನಾಯಿತರಾಗಿರೋದ್ರಿಂದ ಉಳಿದ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಜ್ಞಾನೇಂದ್ರ ಅವರು ನಮ್ಮ ಕಾರ್ಯಕರ್ತರಿಗೆ ಹೆಗಲನ್ನು ಹೆಗಲು ಕೊಟ್ಟು ನಿಲ್ಲೋದ್ರಿಂದ ನನ್ನಿಂದ ಅಪೇಕ್ಷೆ ಪಡೋದು ಬರೀ ಸಂಘಟನಾತ್ಮಕ ಕೆಲಸಗಳಿಗೆ ಮಾತ್ರ. ಹಾಗಾಗಿ ಅದೇ ಅಪೇಕ್ಷೆಯನ್ನು ನನ್ನ ಕಾರ್ಯಕರ್ತರು ನನ್ನಿಂದ ಬಯಸಿರ್ತಾರೆ ಅನ್ನೋದು ನನ್ನ ನಂಬಿಕೆ.
ಹೆದ್ದೂರು ನವೀನ್ ಅವರೇ, ಈಗ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಾನಾ ಚರ್ಚೆಗಳು ನಡೀತವೆ. ಹಾಗೆ ವಿಧಾನಸಭೆ ಚುನಾವಣೆ ಏನು 2023ರ ಚುನಾವಣೆ ಸಂದರ್ಭದಲ್ಲೂ ಕೂಡ ಒಂದು ಚರ್ಚೆ ನಡೀತು. ಹೆದ್ದೂರು ನವೀನ್ ಅವರು ವಿಧಾನಸಭೆ ಚುನಾವಣೆ ತೀರ್ಥಹಳ್ಳಿ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಚರ್ಚೆ ನಡೆದಿತ್ತು. ಹಾಗೆ ಈಗ ಇನ್ನೊಂದು ಚರ್ಚೆ ಆಗ್ತಿರುವಂಥದ್ದು, ಹೆದ್ದೂರು ನವೀನ್ ಅವರು ಅಧ್ಯಕ್ಷರಾಗಿರುವುದು 2028ರ ವಿಧಾನಸಭೆ ಚುನಾವಣೆಯಲ್ಲಿ ತೀರ್ಥಹಳ್ಳಿ ಕ್ಷೇತ್ರದ ಅಭ್ಯರ್ಥಿಯಾಗುವ ನಿಟ್ಟಿನಲ್ಲಿಯೇ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ, ಹೌದಾ?
ಇದು ಕೂಡ ಒಳ್ಳೆ ಪ್ರಶ್ನೆನೇ. 23ರ ಚುನಾವಣೆಯ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ. ಎಲ್ಲಿ ಚರ್ಚೆ ಆಗಿದೆಯೋ ಏನೋ ನಂಗೆ ಗೊತ್ತಿಲ್ಲ. ಆದರೆ 23ರ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ಜ್ಞಾನೇಂದ್ರ ಅಂತ ನಾಯಕತ್ವವನ್ನ ಈ ಚುನಾವಣೆಯಲ್ಲಿ
ಅಂದ್ರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಹೆದ್ದೂರು ನವೀನ್ ಅವರು ಟಿಕೆಟ್ಗಾಗಿ ಏನು ಪ್ರಯತ್ನ ಮಾಡಿಲ್ವಾಗಾರೆ?
ಇಲ್ಲ, ಖಂಡಿತ ಖಂಡಿತ ಇಲ್ಲ.
ಯಾವ ನಾಯಕರನ್ನು ಸಂಪರ್ಕಿಸಲ್ವಾಗಾದ್ರೆ?
ಇಲ್ಲ, ಖಂಡಿತ ಇಲ್ಲ. ನಮ್ಮಲ್ಲಿ ಆ ರೀತಿಯ ಪದ್ಧತಿಯೇ ಇಲ್ಲ. ಜ್ಞಾನೇಂದ್ರ ಅಂತ ನಾಯಕತ್ವವನ್ನ ಅನೇಕ ನಮ್ಮ ಎಲ್ಲ ಕಾರ್ಯಕರ್ತರು ಈ ಬಾರಿ ಚುನಾವಣೆಗೆ ಅವರು ಸ್ಪರ್ಧೆ ಮಾಡಲೇಬೇಕು ಅನ್ನುವ ಅಪೇಕ್ಷೆ ಇತ್ತು. ಯಾಕೆ ಅಂತ ಹೇಳಿದ್ರೆ 1.5 ವರ್ಷ ಅವರಿಗೆ ಸಿಕ್ಕಂತ ಆ ಒಂದು ಸಚಿವಗಿರಿಯಲ್ಲಿ ನಮ್ಮ ತಾಲೂಕನ್ನ ಅಭಿವೃದ್ಧಿ ಮಾಡಿದ್ದಿದೆಯಲ್ಲ, ಅದರ ಋಣವನ್ನ ನಮ್ಮ ತಾಲೂಕಿನ ಕಾರ್ಯಕರ್ತರು ಅವರಿಗೆ ತೀರಿಸಬೇಕಿತ್ತು. ಯಾಕೆಂದ್ರೆ ತುಂಬಾ ವರ್ಷಗಳ ಹೋರಾಟದ ನಂತರ ಅವರು 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಕೊನೆಯ ಅವಧಿಯ 1.5 ವರ್ಷ ಮಾತ್ರ ಅವರಿಗೆ ಸಚಿವರಾಗುವಂತ ಅವಕಾಶ ಸಿಕ್ಕಿದ್ದು. ಆ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಗೃಹ ಸಚಿವರಾಗಿ ರಾಜ್ಯದಲ್ಲೂ ಕೂಡ ಒಳ್ಳೆಯ ಕಾರ್ಯವನ್ನ ನಿರ್ವಹಿಸಿ ತಾಲೂಕಿನ ಅಭಿವೃದ್ಧಿ ಅವರು ಮಾಡಿದ್ದಿದೆಯಲ್ಲ, ನಮ್ಮ ಕ್ಷೇತ್ರವನ್ನ, ತಾಲೂಕಲ್ಲ ಕ್ಷೇತ್ರ, ಅದು ಎಂದೂ ಮರೆಯಕ್ಕೆ ಸಾಧ್ಯ ಇಲ್ಲ. ನನಗನ್ಸುತ್ತೆ ಆ ಅಭಿವೃದ್ಧಿಯನ್ನ ಬರೋ ದಿನಗಳಲ್ಲಿ ಇನ್ಯಾರೋ ಶಾಸಕರು ಅದನ್ನ ಮುರಿತಾರೆ, ಅಷ್ಟು ಅನುದಾನವನ್ನು ತರ್ತಾರೆ ಅನ್ನೋದು ಕೂಡ ನನಗೆ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಡೆವಲಪ್ಮೆಂಟ್ ಮಾಡಿರೋ ಒಂದು ವ್ಯಕ್ತಿಗೆ ಮತ್ತೊಂದು ಅವಕಾಶ ಸಿಗಲೇಬೇಕು ಅನ್ನುವ ಅಪೇಕ್ಷೆ ನಮ್ಮೆಲ್ಲ ಕಾರ್ಯಕರ್ತರಲ್ಲಿ, ಹಿರಿಯರಿರ್ಬೋದು, ಹೊಸ ಕಾರ್ಯಕರ್ತರಿರ್ಬೋದು, ಅವರೆಲ್ಲರಿಗೂ ಜ್ಞಾನೇಂದ್ರ ಅವರು ಇನ್ನೊಂದು ಬಾರಿ ಶಾಸಕರಾಗಲೇಬೇಕು ಅನ್ನುವ ಅಪೇಕ್ಷೆ ಇದ್ದಿದ್ರಿಂದ ಏಕಮಾತ್ರ ವ್ಯಕ್ತಿ ನಮಗೆ ಎಲ್ರಿಗೂ ಚುನಾವಣೆಯಲ್ಲಿ ಸಂಘಟನೆ ಮೇಲ್ಗಡೆ ಬೇರೆ ಬೇರೆ ಯೋಚನೆಗಳು, ಬೇರೆ ಬೇರೆ ವ್ಯಕ್ತಿಗಳನ್ನು ಕಣ್ಮುಂದೆ ತಗೋಬಹುದು, ಭವಿಷ್ಯ ದೃಷ್ಟಿಯಿಂದ ಸುಮಾರು ವ್ಯಕ್ತಿಗಳ ಹೆಸರು ಬರ್ಬೋದು. ಆದರೆ ತಾಲೂಕಿನ ಜನರೊಳಗೆ, ತಾಲೂಕಿನ ಕಾರ್ಯಕರ್ತರೊಳಗೆ ಇದ್ದಿದ್ದು ಜ್ಞಾನೇಂದ್ರ ಮಾತ್ರ.
ಅಲ್ಲ, ನಾನು ಕೇಳಿದ್ದು 2028ರ ವಿಧಾನ, ನೀವು ಬರೀ ನಾಜೂಕಾಗಿ ಉತ್ತರ ಕೊಡ್ತಾ ಇದ್ದೀರಾ. ನಾನು ಕೇಳಿದ್ದು 2023ರಲ್ಲ, 28ರ ಚುನಾವಣೆಯ ಅಭ್ಯರ್ಥಿಯಾಗುವ ನಿಟ್ಟಿನಲ್ಲಿ ಹೆದ್ದೂರು ನವೀನ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ರು, ಕೊನೆಗೂ ಅಧ್ಯಕ್ಷರಾದ ಈ ಅಂತ ಪ್ರಶ್ನೆ ಕೇಳಿರುವಂಥದ್ದು.
ಇಲ್ಲ, ನಾನು ಮೊನ್ನೆ ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡೋ ಹೊತ್ತಿಗೆ ಇದೇ ಪ್ರಶ್ನೆ ಬಂತು.
ಒಂದು ಕಡೆ ಹೆದ್ದೂರು ನವೀನ್ ಅವರನ್ನ ಮುಂದಿನ ಅಭ್ಯರ್ಥಿ ಅಂತೇಳಿ ಬಿಂಬಿಸ್ಲಿಕ್ಕೆ ಈ ರೀತಿ ಅಧ್ಯಕ್ಷಗಿರಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ನಾನು ಅಲ್ಲೂ ಕೂಡ ಇದೇ ಉತ್ತರ ಕೊಟ್ಟೆ, ನಿಮಗೂ ಕೂಡ ಅದೇ ಉತ್ತರ ಕೊಡ್ತಾ ಇದ್ದೀನಿ. ನನಗೆ ಗೊತ್ತಿರೋ ಹಾಗೆ ತೀರ್ಥಹಳ್ಳಿ ಕ್ಷೇತ್ರ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಕರ್ತರನ್ನ ಕಾರ್ಯ ಮಾಡೋ ದಿಟ್ಟಿನಲ್ಲಿ ಕೆಲಸ ಹಚ್ತಾರೆ ಹೊರತು ಬಿಂಬಿಸೋದು ಅನ್ನೋದು ನನಗೆ ಗೊತ್ತಿಲ್ಲ. ಸಹಜವಾಗಿ ಜನರ ಮನಸ್ಸುಗಳಲ್ಲಿ ಒಬ್ಬೊಬ್ಬ ಅಭ್ಯರ್ಥಿ ಒಬ್ಬೊಬ್ಬರ ಕಣ್ಮುಂದೆ ಅವರ ಆತ್ಮೀಯತೆಯಿಂದನೋ ಅಥವಾ ಅವ್ರ ಯಾವುದೋ ಅಪೇಕ್ಷೆಯಿಂದನೋ ಕೆಲವರಿಗೆ ಕಣ್ಮುಂದೆ ಬಂದ್ಬಿಡ್ಬೋದು ವ್ಯಕ್ತಿಗಳು. ಆದರೆ ಸಂಘಟನೆ ಯೋಚನೆ ಮಾಡೋದು ಬಿಂಬಿಸೋದು ಅಂತ ಇರಲ್ಲ. ಕೆಲಸವನ್ನು ಎಲ್ರಿಗೂ ಕೊಡ್ತಾರೆ. ಕೆಲಸ ಮಾಡ್ತಾ ಮಾಡ್ತಾ ಆ ಸಮಯದಲ್ಲಿ ಚುನಾವಣೆ ಬಂದಾಗ ಯಾರು ಈ ಸಮಯದಲ್ಲಿ ಈ ಚುನಾವಣೆಗೆ ಅರ್ಹರಿರಬಹುದು ಅಥವಾ ಜನರ ಅಪೇಕ್ಷೆಗೆ ಸರಿಯಾದ ವ್ಯಕ್ತಿ ಆಗಬಹುದು ಅಂದಾಗ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ ಹೊರತುಪಡಿಸಿ, ನಾನು ಉದಾಹರಣೆ ಕೊಟ್ಟೆ ಮೊನ್ನೆ ಕೂಡ, ಅದೇ ಉದಾಹರಣೆ ಮತ್ತೆ ಕೊಡ್ತೀನಿ. ನಮ್ಮ ಆತ್ಮೀಯರು ಶಿವಮೊಗ್ಗ ಕ್ಷೇತ್ರದಲ್ಲಿ ಚನ್ನಬಸಪ್ಪನವರು, ರಾಜ್ಯ ನಾಯಕರು ಯಾರು ನಮ್ಮ ಈಶ್ವರಪ್ಪನವರು, ಅವರಿಗೆ ಸೀಟ್ ಕೊಡಲ್ಲ ಅಂತೇಳಿ ನಮಗೆಲ್ಲ ಗೊತ್ತಿರಲಿಲ್ಲ. ಅಥವಾ ಅವರಿಗೆ ಸೀಟ್ ಕೊಡಲ್ಲ ಅನ್ನೋ ಕಾರಣಕ್ಕೆ ಹಿರಿಯರಿಗೆ ಗೊತ್ತಿದ್ರು ಕೂಡ ಇನ್ನೊಬ್ಬರನ್ನ ಬಿಂಬಿಸೋ ಕೆಲಸವನ್ನು ಮಾಡಿರಲಿಲ್ಲ. ಅನೇಕ ಕಾರ್ಯಕರ್ತರು ಶಿವಮೊಗ್ಗದಲ್ಲೂ ಕೂಡ ಶಾಸಕರಾಗುವಂತ ಅರ್ಹತೆಯನ್ನ ತುಂಬಾ ಜನ ಹೊಂದಿದ್ರು. ಆದ್ರೂ ಕೂಡ ಚನ್ನಬಸಪ್ಪನವರನ್ನ ತಂದು ಇವರು ಈ ಸರಿ ಅಭ್ಯರ್ಥಿ ಅಂತೇಳಿ ಹೇಳಿದ್ರು. ಸಹಜವಾಗಿ ಕಾರ್ಯಕರ್ತರು ಎಲ್ಲರೂ ಒಪ್ಕೊಂಡ್ರು. ಅದೇ ರೀತಿಯಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಅಲ್ಲಿ ಇಲ್ಲಿ ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಅಪಸ್ವರಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬರ್ಬೋದು.
ಅಲ್ಲ, ಈಗ ಆ ಅಪಸ್ವರ ಬರ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಹೆದ್ದೂರು ನವೀನ್ ಅವರಿಗೆ ಚುನಾವಣೆಗೆ 2026 ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಲು ಆಸಕ್ತಿ ಇದೆಯಾ ಇಲ್ವಾ?
ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಯಾವುದೋ ಒಬ್ಬ ರಾಜಕಾರಣಿಗೆ ನಿನಗೆ ಇದರಲ್ಲಿ ಆಸಕ್ತಿ ಇದೆಯಾ ಇಲ್ಲ ಅಂತ ಹೇಳಿದ್ರೆ ಅದು ಇಲ್ಲ ಅಂತ ಹೇಳಿದ್ರೆ ಇಲ್ಲ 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 ಅಂತ ಹೇಳಿದ್ರೆ ಅವ್ನು ಸುಳ್ಳು ಹೇಳ್ತಿದ್ದಾನೆ ಅಂತ ಅರ್ಥ ಆಗುತ್ತೆ.
ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನೀವು ಕೂಡ ಆಕಾಂಕ್ಷಿ ಹೌದಾಗಾದ್ರೆ?
ನಾನು ಕೂಡ ಅಪೇಕ್ಷೆ ಪಡ್ಬೋದು, ಸಹಜವಾಗಿ ಎಲ್ಲ ಕಾರ್ಯಕರ್ತರು ಅಪೇಕ್ಷೆ ಪಡುವಾಗೆ ಪಡ್ಬೋದು. ನನಗೆ ಗೊತ್ತಿರೋ ಹಾಗೆ ನಮ್ಮದೇ ಕ್ಷೇತ್ರದಲ್ಲಿ ತುಂಬಾ ಜನ ಇದಕ್ಕೆ ಅರ್ಹ ವ್ಯಕ್ತಿಗಳಿದ್ದಾರೆ. MLA ಆಗಬಹುದಾದ, ಶಾಸಕರಾಗಬಹುದಾದಂಥ ವ್ಯಕ್ತಿತ್ವ ಹೊಂದಿದಂಥ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ನಾನು ಒಬ್ಬ ಅಂತೇಳಿ ಅನೇಕ ಕಾರ್ಯಕರ್ತರು ಅನ್ಕೋಬಹುದು ಹೊರತುಪಡಿಸಿ ನಾನೇ ಅನ್ನೋದು ಇಲ್ಲಿ ತಪ್ಪಾಗುತ್ತೆ.
ಅಲ್ಲ, ಕಾರ್ಯಕರ್ತರು ಅನ್ಕೊಳ್ಳೋದು ಬೇರೆ, ಹೆದ್ದೂರು ನವೀನ್ ಅನ್ಕೊಳ್ಳೋದು ಬೇರೆ. ನಾನು ಕೇಳಿದ್ದು ಹೆದ್ದೂರು ನವೀನ್ ಅವರಿಗೆ ಆಸಕ್ತಿ ಇದೆಯಾ ಇಲ್ವಾ?
ನಾನು ಹೇಳದ್ನಲ್ಲ, ನಿಮ್ಗೆ ಉತ್ತರ ಕೊಟ್ಟೆ. ಸಹಜವಾಗಿ ಒಬ್ಬ ರಾಜಕಾರಣಿಗೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ಅದು ಸುಳ್ಳಾಗತ್ತೆ. ಆದ್ರೆ ಆಸಕ್ತಿಯನ್ನ ಮಾತ್ರ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಿದ್ರೆ ಅದಕ್ಕೆ ಧರ್ಮ ಆಗೋದಿಲ್ಲ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷವನ್ನ ಹಿರಿಯರು ಕಟ್ತಾ ಇರೋದು ಯಾರನ್ನೋ ಒಬ್ಬನ MLA ಮಾಡಬೇಕು, ಯಾರನ್ನೋ ಒಬ್ಬನ MP ಮಾಡಬೇಕು ಅಥವಾ ಮಂತ್ರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, 1951ರಿಂದ ಜನಸಂಘದ ನಂತರ ಭಾರತಕ್ಕೆ ಭಾರತೀಯತೆಯ ಆಡಳಿತ ಬೇಕು, ಮೂಲ ಇಲ್ಲಿಯ ಏನು ಸಂಸ್ಕೃತಿ ಪರಂಪರೆ ಇದೆ ಆ ರೀತಿಯ ಆಡಳಿತವನ್ನ ಮಾಡಿ ಭಾರತವನ್ನ ಭಾರತವಾಗಿ ಉಳಿಸಬೇಕು ಅಂತ ಅಪೇಕ್ಷೆ ಇರೋದ್ರಿಂದ ಇಲ್ಲಿ ಅನೇಕ ಕಾರ್ಯಕರ್ತರನ್ನ ಮುಂಚೂಣಿಗೆ ತಂದು ನಿಲ್ಲಿಸಿ ಕೆಲಸ ಮಾಡೋಕೆ ಹೇಳೋದೇನಂದ್ರೆ, ಈ ರೀತಿಯ ನಮ್ಮ ಅಪೇಕ್ಷೆ ಏನಿದೆ ಆ ರೀತಿಯ ಕೆಲಸವನ್ನು ಮಾಡ್ತಾ ನೀವು ಬೆಳೀರಿ, ಸಂಘಟನೆಯನ್ನು ಬೆಳೆಸಿ ಅಂತ. ಅದನ್ನು ಬೆಳೆಸ್ತಾ ಬೆಳೆಸ್ತಾ ಕಾರ್ಯ ಮಾಡ್ತೀವಿ. ಒಬ್ಬರಿಗೆ ತೀರ್ಥಹಳ್ಳಿಯಲ್ಲಿ ಆಗ್ಬೋದು, ಇನ್ಯಾವುದೋ ಕ್ಷೇತ್ರದಲ್ಲಿ ಶಾಸಕರಾಗಕ್ಕೆ ಅವಕಾಶ ಆಗೋದು. ಅದೇ ರೀತಿ ಯಾರಿಗೆ ಅವಕಾಶ ಸಿಕ್ಕರೂ ಕೂಡ ತುಂಬಾ ಖುಷಿಯಿಂದ ಕೆಲಸ ಮಾಡ್ತೀವಿ ಹೊರತುಪಡಿಸಿ ನಾನೇ ಇನ್ನೊಬ್ಬ ಅನ್ನುವ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ.
ನವೀನ್ ಅವರೇ, ಅಧ್ಯಕ್ಷರಾದ ನಂತರ ಸಾಲು ಸಾಲು ಸವಾಲುಗಳು ಬರ್ತವೆ. ಎಲ್ಲದೇನು ತುಂಬ ಈಸಿ ಅಲ್ಲ ಕಾರ್ಯ ಮಾಡುವುದಾಗಿರೋದು. ಪಕ್ಷ ಸಂಘಟನೆ ಹಲವಾರು ಸವಾಲುಗಳು ಬರುತ್ತೆ. ಅದು ಹಿರಿಯ ನಾಯಕರಾಗಿರ್ಬೋದು, ಕಿರಿಯ ನಾಯಕರು ಎಲ್ಲರನ್ನೂ ಕೂಡ ಒಟ್ಟುಗೂಡಿಸ್ಕೊಂಡು ಹೋಗಬೇಕಾಗುತ್ತೆ. ಈ ಏನೇನು ಮುಂದಿನ ದಿನಗಳಲ್ಲಿ ಬರುವಂಥ ನಿಮ್ಮ ಸಾಲು ಸಾಲು ಸವಾಲುಗಳನ್ನ ಎದುರಿಸಕ್ಕೆ ನೀವು ರೆಡಿಯಾಗಿದ್ದೀರಾ?
ಇದು ಕೂಡ ಒಳ್ಳೆ ಪ್ರಶ್ನೆ. ನಾನು ಸುದೈವ ಅಂತ ಹೇಳಿದ್ರೆ ತೀರ್ಥಹಳ್ಳಿಯ ಮಂಡಲದ ಅಧ್ಯಕ್ಷ ಆಗಿದ್ದೀನಿ. ಅದು ಎಲ್ಲ ಕಡೆನೂ ಈ ರೀತಿ ಇಲ್ಲ ಅಂತ ನಾನು ಅಪೇಕ್ಷೆ ಪಡ್ತೇನೆ. ಆದರೆ ತೀರ್ಥಹಳ್ಳಿಯ ಒಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಹಿರಿಯರು ಮತ್ತು ಕಿರಿಯರು ಒಟ್ಟು ಸೇರಿ ಕೆಲಸ ಮಾಡೋದು. ಹಿರಿಯರು ಆದರ್ಶವನ್ನು ಹಾಕ್ಕೊಟ್ಟಿದ್ದಾರೆ, ಕೆಲಸ ಸಂಘಟನೆ ಮಾಡಬೇಕು ಅಂದ್ರೆ ಹೀಗೇನೆ ಅಂತ. ಹಾಗಾಗಿ ಇಲ್ಲಿ ನಾನು ಅಧ್ಯಕ್ಷ, ನಾನು ಹೇಳಿದಾಗ ನಡಿಬೇಕು, ನಾನೇನೋ ಒಂದು ಗುರಿ ಕೊಡ್ತೀನಿ, ಇದ್ರ ಪ್ರಕಾರನೇ ಕಾರ್ಯಕರ್ತರು ಬರಬೇಕು, ಈ ಪರಿಪಾಠ ಇಲ್ಲ. ಹಿರಿಯರ ಸಲಹೆ ತಗೊಂಡು ಸಂಘಟನೆಯಲ್ಲಿ ಕೆಲಸ ಮಾಡ್ತೀವಿ. ಇದ್ರ ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ಸಂಘಟನೆಯ ಕೆಲಸ ತುಂಬ ಹೆಚ್ಚು ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. 2014ರ ನಂತರ ಮೋದಿಜಿಯವರ ಆಡಳಿತಕ್ಕೆ ಬಂದ ಮೇಲೆ ಹಿಂದೆ ಆಗಿದ್ದಂಥ ಒಂದು ತಪ್ಪು, ವಾಜಪೇಯಿ ಅವರು ಸರ್ಕಾರ ಬಂದಾಗ ಅಭಿವೃದ್ಧಿ ಮಾಡಿದ್ರು ಕೂಡ ಸಂಘಟನೆ ಹಿಂದೆ ಬಿದ್ದುಬಿಡ್ತು ಕೆಲಸ. ಹಾಗಾಗಿ ಅಧಿಕಾರಕ್ಕೆ ಬರೋದ್ರಲ್ಲಿ ಸೋತ್ವಿ, ಮಾಡಿದ ಕೆಲಸವನ್ನ ಜನರಿಗೆ ತಲುಪಿಸೋದ್ರಲ್ಲಿ ಸೋತ್ವಿ. ಆದ್ರೆ ಈ ಬಾರಿ ಹಾಗಿಲ್ಲ. ಈ ಬಾರಿ ಅಧಿಕಾರವನ್ನ ಸರ್ಕಾರ ಮಾಡ್ತಾ ಹೋದಾಗ ಇನ್ನೊಂದು ಹಳಿಯಲ್ಲಿ ಸಂಘಟನೆಯನ್ನು ಕೂಡ ಅದೇ ನಿಟ್ಟಿನಲ್ಲಿ ಕಟ್ಕೊಂಡು ಬರ್ತಾ ಇರೋದ್ರಿಂದ ಮೇಲಿನವರ ಅಪೇಕ್ಷೆ ತುಂಬಾ ಇದೆ. ಅವರು ಹಾಗಾಗಿ ತುಂಬಾ ಟಾಸ್ಕ್ಗಳನ್ನ, ತುಂಬಾ ಕೆಲಸಗಳನ್ನ ಸಂಘಟನೆಯ ಕಾರ್ಯಕರ್ತರಿಗೆ ಜಿಲ್ಲೆ ಮಂಡಲದ ಮೂಲಕ ಕೆಲಸ ಕೊಡ್ತಾರೆ. ಆ ಕೆಲಸವನ್ನ ಹಿರಿಯರ ಜೊತೆ ಕೂತು ಸಮಾಲೋಚನೆ ಮಾಡಿ ಅವರ ಸಲಹೆ ಮತ್ತು ಕಿರಿಯ ಕಾರ್ಯಕರ್ತರ ಸಹಕಾರ, ಇವೆರಡರ ನಡುವೆನೂ ನಾವು ಸಂಘಟನೆ ಕೆಲಸವನ್ನು ಮಾಡ್ತಾ ಹೋಗ್ತೀವಿ ಹೊರತುಪಡಿಸಿ ಇಲ್ಲ ಅಧ್ಯಕ್ಷ ನಾನೊಬ್ಬನೇ ಇಲ್ಲೇನೋ ನಿರ್ವಹಣೆ. ಬೇರೆ ಸಂಘಟನೆಯಲ್ಲಿ ನನಗೆ ಕೆಲವು ಸರಿ ಆ ರೀತಿ ಗೋಚರ ಆಗುತ್ತೆ, ಯಾರೋ ಅಧ್ಯಕ್ಷ ಅಂತ ಹೇಳಿದ್ರೆ ಅವನೇ ನಿರ್ವಹಿಸ್ಕೊಂಡು ಹೋಗೋದು ಅನ್ನೋದು. ಬಟ್ ಭಾಜಪದಲ್ಲಿ ಆ ರೀತಿ ಇಲ್ಲ. ಇಲ್ಲಿ ಎಲ್ಲರ ಸಮಾಗಮ, ಎಲ್ಲರೂ ಸೇರ್ಕೊಂಡು ಮಾಡೋದು.
ಬಹುಶಃ ರಾಜ್ಯದ ಬೇರೆ ಬೇರೆ ತಾಲೂಕುಗಳು ನೋಡಿದ್ರೆ BJP ಏನು ನೂತನ ಅಧ್ಯಕ್ಷಗಳು ಪದಾಧಿಕಾರಿಗಳ ಆಯ್ಕೆಯಲ್ಲಿ ಬಹುತೇಕ ಏನು 30ರಿಂದ 40, 50 ಲಕ್ಷ ಒಳಗಿನವರು ಏನು ಒಂದು ಹೊಸ ಜನರೇಷನ್ಗೆ ನಾಂದಿ ಹಾಡಿದಾರ ಅಂತ ಆಯ್ತಾ?
ಇಲ್ಲ, ಅದು ಈಗೊಂದು ನಾನು ಹೇಳಿದಾಗೆ ಆ ಸಮಯದಿಂದನೇ 14ರ ನಂತರ ಸಂಘಟನೆ ಕೆಲಸ ಮಾಡೋತ್ತಿಗೆ
ಅದು ವಿಜೇಂದ್ರ ಅವರ ಅಧ್ಯಕ್ಷರಾದ ನಂತರ ಎಲ್ಲೋ ಒಂದ್ ಕಡೆ ಹೊಸ ಬದಲಾವಣೆ ಶುರುವಾಗಿದೆಯಾ ಅಂತೇನೋ ಸಂಘಟನೆ ತೊಡಗಿಸಿಕೊಂಡ ನಂತರ ಮಹತ್ವದ ಜವಾಬ್ದಾರಿಗಳು ಸಿಗ್ತಾ ಇದೆ.
ಖಂಡಿತ.
ಇದು ಒಂದ್ ಕಡೆ, ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ BJP ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇತ್ತು. ವಿಧಾನಸಭೆ ಚುನಾವಣೆ ಮುಗಿದ ನಂತರದಲ್ಲಿ ಒಬ್ಬ ವಿರೋಧ ಪಕ್ಷ ನಾಯಕನ ಆಯ್ಕೆ ತೆಗೆದುಕೊಂಡ ಸಮಯ ಆಗಿರ್ಬೋದು, ನಿಮ್ಮ ಶಾಸಕರುಗಳ ಹೇಳಿಕೆಗಳಾಗಿರ್ಬೋದು, ನಾಯಕರುಗಳ ನಡುವಿನ ಒಳಜಗಳೆಲ್ಲವೂ ಕೂಡ ಗೋಚರ ಆಗ್ತಾ ಇತ್ತು.
ಶಮನ
ಇಂಥ ಸಂದರ್ಭದಲ್ಲಿ ವಿಜೇಂದ್ರ ಅವರು ಅಧ್ಯಕ್ಷರಾದ ನಂತರ ಎಲ್ಲೋ ಒಂದ್ ಕಡೆ ಯುವ ಮುಖಗಳಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಡ್ತಾ ಇದ್ದಾರಾ ಅಂತ.
ಸರಿ ಇದೆ, ಸರಿ ಇದೆ. ಈ ವಿಜೇಂದ್ರ ಅವರು ಅಧ್ಯಕ್ಷ ಆದ ನಂತರ ಅಂತೂ ತುಂಬಾ ಒಟ್ಟು ಕಾರ್ಯಕರ್ತರಲ್ಲಿ ಒಂದು ಜೋಶ್ ಬಂದಿರೋದು ಹೌದು. ಒಂದು ಅವರೊಬ್ಬ ಒಳ್ಳೆ ಸಂಘಟಕ, ಅದರ ಜೊತೆಗೆ ಅವರಿಗೊಂದು ತನ್ನ ತಂದೆ ಜೊತೆ ತನ್ನ ಅಣ್ಣನ ಜೊತೆ ಕೆಲಸ ಮಾಡಿದ ರಾಜಕೀಯ ಅನುಭವ ಕೂಡ ಇತ್ತು. ಮತ್ತೆ ಯುವಕರಿದ್ದಾರೆ, ಶಾಸಕರಿದ್ದಾರೆ, ಹಾಗಾಗಿ ಅವರು ಯುವಕರೇ ಆಗಿದ್ರಿಂದ ಯುವಕರನ್ನು ಜೋಡಿಸ್ಕೊಳ್ಳೋದು ಒಂದು ಭಾಗ. ಇನ್ನೊಂದು, ಈ ಹಿಂದಿನ ಅವಧಿಯಿಂದ ಕೂಡ ನಮ್ಮಲ್ಲಿ ಜವಾಬ್ದಾರಿಗಳನ್ನು ಕೊಡೋತ್ತಿಗೆ ಯುವ ಮೋರ್ಚಾ ಅಂದ್ರೆ, ತಾಲೂಕು ಅಧ್ಯಕ್ಷ ಅಂದ್ರೆ, ಜಿಲ್ಲಾ ಅಧ್ಯಕ್ಷ ಅಂದ್ರೆ ಇಷ್ಟು ವಯಸ್ಸಿನ ಕೆಳಗಡೆ ಇರಬೇಕು ಅನ್ನೋದು ಅಪೇಕ್ಷೆ ಇದೆ. ಸಂಘಟನೆಯಲ್ಲಿ ಚುನಾವಣೆಗೆ ನೀವು ನಿಲ್ಲುವಾಗ ವಯಸ್ಸಿನ ಅಂತರ ಕೊಡಕ್ ಬರಲ್ಲ. ಅಂದ್ರೆ ಮೇಲ್ಗಡೆ 75 ವರ್ಷ ಅಂತ ಮಾಡ್ಕೊಂಡಿದ್ರು ಕೂಡ ಇಲ್ಲೆಲ್ಲ ಒಂದು 70-75ರವರೆಗೂ ಅವರು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಕೆಲಸ ಮಾಡೋದು ಕಷ್ಟ ಅಲ್ಲ. ಆದ್ರೆ ಸಂಘಟನೆ ಕೆಲಸ ಒಬ್ಬ ಯುವಕ ಬೇಕು ಅನ್ನೋದು ಹೇಳಿದ್ರೆ, ಯಾಕಂದ್ರೆ ಅವನು ಬೂತ್ ಬೂತ್ವರೆಗೆ ಅವನಿಗೆ ಓಡಾಡಿ ಕೆಲಸ ಮಾಡೋದಿರುತ್ತೆ. ಹಾಗಾಗಿ ಯುವಕ ಆದಾಗ ಒಂದು ಜೋಶ್ ಇರುತ್ತೆ, ಕೆಲಸ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ, ಶಕ್ತಿನೂ ಇರುತ್ತೆ. ಹಾಗಾಗಿ ಯುವಕರನ್ನು ಜೋಡಿಸೋ ಕೆಲಸವನ್ನ ಇಡೀ ದೇಶದಲ್ಲಿ, ಇದು ತೀರ್ಥಹಳ್ಳಿ ಅಥವಾ ಕರ್ನಾಟಕ ಅಂತಲ್ಲ, ನನಗೆ ತಿಳಿದ ಮಟ್ಟಿಗೆ ಇಡೀ ರಾಜ್ಯ ದೇಶದಲ್ಲೇ ಈ ರೀತಿ ಯುವಕರನ್ನು ಜೋಡಿಸೋ ಕೆಲಸ ಆಗ್ತಿದೆ. ಯಾಕಂದ್ರೆ ಇದು ಸಹಜ ಪ್ರಕ್ರಿಯೆ ಆಗ್ಬೇಕು. ಒಂದು ಸಂಘಟನೆ ಮುಂದಿನ ಪೀಳಿಗೆಗೆ ಅದು ಟ್ರಾನ್ಸ್ಫರ್ ಆಗ್ಬೇಕು ಅಂದ್ರೆ ಹೊಸ ಮುಖಗಳು ಜೋಡಿಸ್ಕೋಬೇಕು. ಸಂಘಟನೆಯ ವಿಚಾರ ಏನು, ಅದರ ಅಪೇಕ್ಷೆ ಏನು, ಕೆಲಸದ ಪದ್ಧತಿ ಏನು, ಇದು ಮುಂದಿನ ಪೀಳಿಗೆಗೆ ಕಲಿಬೇಕು, ಅದು ಅಭ್ಯಾಸ ಆಗ್ಬೇಕು. ಹಾಗಾಗಿ ಹಿರಿಯರು ಕಿರಿಯರು ಇಬ್ಬರೂ ಒಂದು ಸಂಘಟನೆಯ ತಂಡದಲ್ಲಿದ್ರೆ ಅವರು ಅವರ ಹಿರಿಯರ ಅನುಭವವನ್ನು ಅವರು ಮೈಗೂಡಿಸ್ಕೊಂಡು ಮುಂದಿನ ಪೀಳಿಗೆಗೆ ಸಂಘಟನೆಯನ್ನ ಬೆಳೆಸೋದ್ರಲ್ಲಿ ಸಹಾಯ ಆಗುತ್ತೆ. ಆ ಕೆಲಸಕ್ಕೋಸ್ಕರ ಸಂಘಟನೆ ಈ ಪ್ರಕ್ರಿಯೆಯನ್ನು ಮಾಡ್ಕೊಂಡು ಬರ್ತಾ ಇದೆ.
ನವೀನ್ ಅವರೇ, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈಗ ನಿಮಗೆ ಮೊದಲು ಎದುರಾಗ್ತಿರುವ ಒಂದು ಸವಾಲು ಅಂದರೆ ಲೋಕಸಭೆ ಚುನಾವಣೆ. ಇಲ್ಲಿ BY Raghavendra ಅವರು ಬಹುತೇಕ ನಿಮ್ಮ ಪಕ್ಷದ ಅಭ್ಯರ್ಥಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಹಿಂದೆ ಅವರು ಸಂಸದರಾಗಿ ಇಡೀ ಶಿವಮೊಗ್ಗದ ಒಂದು ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡಿರುವಂಥದ್ದು. ಹಾಗೆ 2024ರ ಲೋಕಸಭೆ ಚುನಾವಣೆಗೆ ತಯಾರಿ ಯಾವ ರೀತಿ ನಡೀತಾ ಇದೆ?
ನೀವು MP ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ಕೇಳಿದ್ದೀರಿ, ಚುನಾವಣೆ ಶುರುವಾಗಿದೆ, ಪ್ರಾರಂಭ ಆಗಿದೆ ಅಂತ. ಸಂಘಟನೆ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಇದೇ ಚುನಾವಣೆಗೋಸ್ಕರ ವಿಶೇಷ ಕೆಲಸ ಅಂತಿರಲ್ಲ, ನಡೀತಾ ಇರುತ್ತೆ ಪ್ರಕ್ರಿಯೆ. ನಿಮಗೆ ಗೊತ್ತಿರಲಿ, ತೀರ್ಥಹಳ್ಳಿಯಲ್ಲಿ ನಾವು ಹಿಂದೆ 35,000 ಆಸ್ಪಾಸ್ನಲ್ಲಿ ಜ್ಞಾನೇಂದ್ರ ಅವರು ಮೊದಲನೇ ಚುನಾವಣೆಯಲ್ಲಿ ಗೆದ್ದಿದ್ದು, ಅಷ್ಟು ಮತಗಳನ್ನು ಪಡೆದಿದ್ರು ಅವಾಗ. ಅವಾಗ ಅದೇ ದೊಡ್ಡದಿತ್ತು ಕೂಡ. ಅದು ಹಾಗೆ ಬೆಳೀತಾ ಬೆಳೀತಾ ಸಂಘಟನೆ ಕೆಲಸ, ಜ್ಞಾನೇಂದ್ರ ಅವರ ಹೋರಾಟ ಮತ್ತು ಅಭಿವೃದ್ಧಿಯ ಕಾರಣಕ್ಕೋಸ್ಕರ ಅದು ಈ ಹಿಂದಿನ ಚುನಾವಣೆಯಲ್ಲಿ ಮೊನ್ನೆ ಗೆದ್ದಿದ್ದು 85,000 ಮತಗಳ ಅಂತರದಲ್ಲಿ 85,000 ಮತಗಳನ್ನು ನಾವು ಪಡೆದುಕೊಂಡು ನಾವು ಚುನಾವಣೆಯನ್ನು ಗೆದ್ವಿ.
ಪಡೆದುಕೊಂಡಿರುವಂಥದ್ದು.
ಅಂದ್ರೆ ಸಂಘಟನೆ ನಿರಂತರವಾಗಿ ಬೆಳೀತಾ ಬರ್ತಾ ಇದೆ, ಯುವಕರನ್ನು ಜೋಡಿಸ್ಕೊಂಡು ಸಂಘಟನೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಪಾರ್ಲಿಮೆಂಟ್ ಚುನಾವಣೆಗೆ ಇದಕ್ಕಿಂತ ಸ್ವಲ್ಪ ಹೆಚ್ಚು ಮತಗಳು ಹಿಂದಿನ ಬಾರಿಯಿಂದನೂ ಬರ್ತಾ ಇದೆ ನಮಗೆ. ಆದ್ರೆ ಈ ಬಾರಿ ನಾವು ಸವಾಲನ್ನು ಸ್ವೀಕಾರ ಮಾಡಿದ್ದೀವಿ. 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ತೀರ್ಥಹಳ್ಳಿಯಿಂದ ನಾವು ಈ ಬಾರಿಯ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೊಡಿಸ್ಬೇಕು ಅಂತ. ಅದು ಕಷ್ಟ ಕೂಡ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಮೊದಲೇ ನೀವು ಕೇಳಿದಾಗ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟನಲ್ಲ, ಶಾಸಕರಾಗಿ ಸಚಿವರಾಗಿ ಜ್ಞಾನೇಂದ್ರ ಅವರು 3,500 ಕೋಟಿಯ ಅನುದಾನವನ್ನ ಈ ಕ್ಷೇತ್ರಕ್ಕೆ ತಂದರು. ಅದರಲ್ಲಿ ಸಂಸದರಾದ ರಾಘವೇಂದ್ರ ಅವರ ಪಾತ್ರ ಬಹಳ ದೊಡ್ಡದಿತ್ತು. ಸುಮಾರು 1,500 ಕೋಟಿಯನ್ನ ಇದೇ ಕ್ಷೇತ್ರಕ್ಕೆ ಅವರು ಪಾರ್ಲಿಮೆಂಟ್ ಸದಸ್ಯರಾಗಿ ಇಲ್ಲಿಗೆ ಹಣವನ್ನು ತಂದುಕೊಟ್ಟಿದ್ದಾರೆ. ಬರೀ ಹಣ ತಂದುಕೊಟ್ಟಿದ್ದು ಅಭಿವೃದ್ಧಿಯನ್ನು ಮಾಡಿದ್ದು ಮಾತ್ರ ಅಲ್ಲ. ನಾನು ನೋಡಿದ ಹಾಗೆ ಜ್ಞಾನೇಂದ್ರ ಅವರಿಗೆ ಒಂದು ಅಭ್ಯಾಸ ಇದೆ.
ಒಂದು ರಾಜಕೀಯ ಅವರ ಜೀವನದಲ್ಲಿ ನಿರಂತರವಾದ ಓಡಾಟ, ಬೆಳಗ್ಗೆ ಹೊರಟ್ರೆ ಸಂಜೆ ಮನೆ ಸೇರೋದು. ಈ ಕ್ಷೇತ್ರವನ್ನ ಮೂಲೆ ಮೂಲೆ ರಸ್ತೆ ರಸ್ತೆಯನ್ನ ತಲುಪಿದ್ದಾರೆ ಜ್ಞಾನೇಂದ್ರ, ಬೀದಿ ಬೀದಿಯನ್ನು ತಲುಪಿದ್ದಾರೆ, ಎಲ್ಲ ಕಡೆ ಓಡಾಡಿ ಅವರು ಈ ಸಂಘಟನೆ ಕೆಲಸವನ್ನು ಜೊತೆಗೆ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಒಬ್ಬ ಕ್ಷೇತ್ರದ MLA ತರಾನೇ ಒಬ್ಬ ಪಾರ್ಲಿಮೆಂಟ್ ಸದಸ್ಯರು ಕೂಡ ನನಗೆ ಗೊತ್ತಿದ್ದಂಗೆ ಏನಾದರೂ ರಾಜ್ಯದಲ್ಲಿ ಇದ್ರೆ ನನ್ನ ಅಪೇಕ್ಷೆ, ನನ್ನ ಅಭಿಪ್ರಾಯ ಅದು, ಸಂಸದರಾದ ರಾಘವೇಂದ್ರ ಅವರು. 8 ಕ್ಷೇತ್ರ ಬರುತ್ತೆ, 8 ಕ್ಷೇತ್ರಕ್ಕೂ ಕೂಡ ಇಷ್ಟು ಓಡಾಡಿ ಇಷ್ಟು ಮೂಲೆ ಮೂಲೆ ಕಾರ್ಯಕರ್ತರನ್ನ ತಲುಪಿದ್ದು MP ಮಾತ್ರ ಈ ರಾಘವೇಂದ್ರ ಮಾತ್ರ.
ಟೋಟಲ್ ಆಗಿ ಏನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಏನು 5 ವರ್ಷದ ಅವಧಿಯಲ್ಲಿ ರಾಘವೇಂದ್ರ ಅವರು ಎಷ್ಟು ಅನುದಾನ ತಂದಿದ್ದಾರೆ?
ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ಬಂದಿದೆ. ನಾನು ಅದನ್ನ ಲೆಕ್ಕ ಸರಿಯಾಗಿ ಹೇಳಲಿಕ್ಕೆ ಕಷ್ಟ ಆಗ್ಬೋದು. ಆ ರೀತಿ ಅನುದಾನಗಳು ನಿಮಗೆ ಗೊತ್ತಿದೆ ಎಷ್ಟು ಹೈವೇಗಳು, ನಮ್ಮ ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆಗೆ ಡೆವಲಪ್ಮೆಂಟಿಗೆ ಇರ್ಬೋದು, ಸಿಗಂದೂರು ಸೇತುವೆ, ಈ ರೀತಿ ತುಂಬ ಅದನ್ನ ನೀವು ಹೇಳಲಿಕ್ಕೆ ಹೋದ್ರೆ ನನಗೆ ನೆನಪಿಗೆ ಬರದೇ ಇರೋಷ್ಟಿದೆ.
ಸಿಗಂದೂರು ಸೇತುವೆ.
ನಾನು ಹೇಳಿದ್ನಲ್ಲ, ತೀರ್ಥಹಳ್ಳಿ ಕ್ಷೇತ್ರಕ್ಕೆ 1,500 ಕೋಟಿಯಷ್ಟು ತಂದಿದ್ದಾರೆ ಒಬ್ಬ ಪಾರ್ಲಿಮೆಂಟ್ ಸದಸ್ಯ. ಹಾಗಾಗಿ ಅವರಿಗೆ ಈ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಗೆಲುವಿನ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ, ಗೆಲ್ಲೋದು ಖಂಡಿತ. ಆದರೆ ಅಂತರ ಎಷ್ಟು ಅಂತ ನಾವೆಲ್ಲ ಸ್ವೀಕಾರ ಮಾಡಿರೋದೇನು ಅಂದ್ರೆ, ರಾಜ್ಯದಲ್ಲಿ ರಾಘವೇಂದ್ರ ಅವರನ್ನ ಹೆಚ್ಚು ಲೀಡ್ನಲ್ಲಿ ಗೆಲ್ಸ್ಕೊಡ್ಬೇಕು ಅನ್ನೋದು ನಮ್ಮ ಸವಾಲು. ಹಾಗಾಗಿ ನಾವೆಲ್ಲರೂ ಸ್ವೀಕಾರ ಮಾಡಿದೀವಿ. ನಮ್ಮ ಕ್ಷೇತ್ರದಲ್ಲಿ ಈ ಸರಿ 1 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಈ ಕ್ಷೇತ್ರದಲ್ಲಿ ಪಾರ್ಲಿಮೆಂಟಿಗೆ ಕೊಡಿಸ್ಬೇಕು.
ನವೀನ್ ಅವರೇ, ಕೊನೆಯದಾಗಿ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಹಾಗೆ ನಿಮ್ಮ ಸಂಘಟನೆಯವರಿಗೆ ಏನು ಹೇಳಕ್ ಬಯಸ್ತೀರಾ?
ನನ್ನೆಲ್ಲ ಕಾರ್ಯಕರ್ತರಿಗೆ ನನ್ನ ವಿಶೇಷವಾದ ಮನವಿ ಇಷ್ಟೇ. ನಾನು ಮೊನ್ನೆ ಕೂಡ ಪದಗ್ರಹಣ ಸಮಾರಂಭದಲ್ಲಿ ಉಲ್ಲೇಖ ಮಾಡಿದ್ದೀನಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಿಮ್ಮೆಲ್ಲರ ಅಪೇಕ್ಷೆಯಂತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಒಂದು ಬಹಳ ದೊಡ್ಡ ಜವಾಬ್ದಾರಿಯಾದಂಥ ಭಾರತೀಯ ಜನತಾ ಪಕ್ಷದ ಮಂಡಲದ ಅಧ್ಯಕ್ಷನಾಗುವ ಒಂದು ಅವಕಾಶ ಸಿಕ್ಕಿದೆ. ನನಗೆ ಗೊತ್ತಿದೆ, ತೀರ್ಥಹಳ್ಳಿಯಲ್ಲಿ ಒಂದು ಮರದ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ನಮ್ಮ ಹಿರಿಯರು ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ಕಟ್ಟಿ ಬೆಳೆಸಿ ನಿಲ್ಲಿಸಿದ್ದಾರೆ. ನನ್ನ ಕೆಲಸ ಏನು ಅಂದರೆ, ನಮ್ಮ ಸಂಘಟನೆ ಕೆಲಸ ಆ ಮರಕ್ಕೆ ಆಹಾರವನ್ನು ಒದಗಿಸೋದು, ನೀರನ್ನು ಒದಗಿಸೋದು ಅಷ್ಟೇ. ಆ ಮಟ್ಟಕ್ಕೆ ಸಂಘಟನೆ ಬೆಳೆದಿದೆ. ಆ ಮರ ನಮ್ಮೆಲ್ಲ ಮತದಾರರಿಗೆ ನೆರಳು ಕೊಡಬೇಕು, ಅವರನ್ನು ಆಶ್ರಯಿಸಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಇದಕ್ಕೆ ಸಹಕಾರ ನಿಮ್ಮೆಲ್ಲರದ್ದು ಬೇಕು. ಒಬ್ಬರೇ ಮಾಡುವ ಕೆಲಸ ಇದಲ್ಲ. ತುಂಬ ಅಪೇಕ್ಷೆಗಳು ಅಖಿಲ ಭಾರತ ಮಟ್ಟದಲ್ಲಿ ಇರೋದ್ರಿಂದ ತುಂಬ ಕೆಲಸಗಳನ್ನು ಸಂಘಟನೆ ಕೊಡುತ್ತೆ. ಅದನ್ನು ಪೂರೈಸಿಕೊಡ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಕಾರ್ಯಕರ್ತನ ಪರಿಶ್ರಮ, ಸಮಯ ಬೇಕಾಗತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಹೆಚ್ಚು ಸಮಯವನ್ನು ಕೊಡಬೇಕು. ನಮ್ಮ ಸೌಭಾಗ್ಯ ಶಾಸಕರಾದ ಜ್ಞಾನೇಂದ್ರ ಅಂತವರ ಸಹಕಾರ, ಅನೇಕ ಹಿರಿಯರ ತೀರ್ಥಹಳ್ಳಿಯ ಮಂಡಲದಲ್ಲಿ ಸಂಘಟನೆ ಕಟ್ಟಿ ಬೆಳೆಸಿದವರ ಸಹಕಾರ ನಮಗಿದೆ. ಅವ್ರ ಸಹಕಾರವನ್ನು ತೆಗೆದುಕೊಂತ ಸಂಸದರಾದ ಪಾರ್ಲಿಮೆಂಟ್ ಸದಸ್ಯರಾದ ರಾಘವೇಂದ್ರ ಅವರ ಸಹಕಾರ ಕೂಡ ನಮಗೆ ಈ ಕ್ಷೇತ್ರಕ್ಕೆ ಇರೋದ್ರಿಂದ ಇವರೆಲ್ಲರ ಸಹಕಾರವನ್ನು ತೆಗೆದುಕೊಂಡು ಸಂಘಟನೆಯನ್ನು ಕಟ್ಟಿ ಬೆಳೆಸೋಣ. ನಾನು ನಿಮ್ಗೆ ಒಂದೇ ಮಾತು ಕೊಡೋದು, ನಾನು ನನ್ನ ವೈಯಕ್ತಿಕ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕವಾಗಿ ಬದುಕಬೇಕು, ಹೆಚ್ಚು ಸಮಯ ಕೊಡಬೇಕು, ಎಲ್ಲ ಕಾರ್ಯಕರ್ತರಿಗೆ ಆತ್ಮೀಯತೆಯಿಂದ ಇರಬೇಕು ಅನ್ನೋ ಅಪೇಕ್ಷೆಯನ್ನು ಮಾತ್ರ ಇಟ್ಕೊಂಡು ಈ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಇದು ಸಾಕಾರಗೊಳ್ಬೇಕು. ನಾವೆಲ್ಲರೂ ಕೂಡ ಒಳ್ಳೆಯ ಒಂದು ಸಂಘಟನೆಯನ್ನು ತೀರ್ಥಹಳ್ಳಿಯಲ್ಲಿ ಇನ್ನೂ ಕೂಡ ಬೆಳೆಸೋದು ಅಂತ ಏನಿಲ್ಲ, ಬೆಳೆದು ನಿಂತಿದೆ, ಅದನ್ನು ಪೋಷಿಸ್ಕೊಂಡು ಹೋಗೋ ಕೆಲಸವನ್ನು ಮಾಡಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ. ವೈಯಕ್ತಿಕವಾಗಿ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ನನ್ನ ಸಾರ್ವಜನಿಕ ಜೀವನವನ್ನು ಪ್ರಾರಂಭ ಮಾಡಿದ್ರು ಕೂಡ ನನ್ನನ್ನು ನನ್ನ ಹಿರಿಯರು ಅಪೇಕ್ಷೆ ಪಟ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲಸ ಮಾಡಲಿಕ್ಕೆ ನನ್ನನ್ನು ಸುಮಾರು 17-18 ವರ್ಷ ಜೋಡಿಸಿದ್ರು. ಅಲ್ಲಿ ನಮ್ಮ ಹಿರಿಯರು ಅವರ ಸಹವಾಸವನ್ನು, ಅವರ ಮಾರ್ಗದರ್ಶನವನ್ನು ಕೊಟ್ಟು ಸಂಘಟನೆ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಉದ್ದೇಶದಿಂದ ಮಾಡಬೇಕು ಮತ್ತು ಮಾಡುವ ಪದ್ಧತಿ ಹೇಗೆ ಅನ್ನೋದನ್ನು ನಮಗೊಂದಿಷ್ಟು ಮನವರಿಕೆ ಮಾಡಿಕೊಟ್ಟಿದ್ದನ್ನ ಮೈಗೂಡಿಸ್ಕೊಂಡು ಇವತ್ತು ಮತ್ತೆ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಕಳೆದ 4 ವರ್ಷದಿಂದ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ಹಿರಿಯರು ಕೊಟ್ಟಿದ್ದಾರೆ. ಹಾಗಾಗಿ ಆ ಎಲ್ಲ ಅನುಭವಗಳನ್ನು ಕೂಡ ನನ್ನ ಜೊತೆಯನ್ನು ನಾನು ಜೋಡಿಸ್ಕೋತೀನಿ. ಅನೇಕ ಹಿರಿಯರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಮ್ಮನ್ನು ತಿದ್ದಿ ತೀಡಿ ಬೆಳೆಸಿದ್ದಾರೆ. ಇವತ್ತೇನಾದರೂ ಸಾರ್ವಜನಿಕ ಜೀವನದಲ್ಲಿ ನಾಲ್ಕಾರು ಜನ ನವೀನ ಆಗಬಹುದು, ಅವನು ಒಬ್ಬ ಒಳ್ಳೆ ಹುಡುಗ ಅಂತ ಏನಾದರೂ ಅಪೇಕ್ಷೆ ಪಟ್ಟ ಅಭಿಪ್ರಾಯ ಪಟ್ಟರೆ ಅದರ ಹಿಂದಿನ ಕೈಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನನ್ನ ಅನೇಕ ಹಿರಿಯರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವಿವತ್ತು ಒಂದು ಸ್ವಲ್ಪ ಒಂದು ಮಾರ್ಗದಲ್ಲಿ ಬೆಳೀತಾ ಇದ್ದೀವಿ, ನಡೀತಾ ಇದ್ದೀವಿ ಅಂದರೆ ಅವರೆಲ್ಲರೂ ಕಾರಣ. ಹಾಗಾಗಿ ಅದನ್ನು ನಾನು ಯಾವತ್ತೂ ನೆನೆಸ್ಕೊಂಡು ಸಾರ್ವಜನಿಕ ಜೀವನದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಹೆದ್ದೂರು ನವೀನ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೀವು ರಾಜಕೀಯವಾಗಿ ಬೆಳೆದು ಬಂದ ಹಾದಿಯಾಗಿರ್ಬೋದು, ಹಾಗೆ ನೂತನ ಮಂಡಲ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ, ಹಾಗೆ ತೀರ್ಥಹಳ್ಳಿ ಹಾಗೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಒಂದು ಅಭಿವೃದ್ಧಿ ವಿಚಾರಗಳಾಗಿರ್ಬೋದು, ಹಾಗೆ ಮುಂದಿನ ಸವಾಲುಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. ತುಂಬ ತೀರ್ಥಹಳ್ಳಿವರೆಗೆ ಬಂದು ನನ್ನ ಅಭಿಪ್ರಾಯವನ್ನು ಕೂಡ ನೀವು ಕೇಳಿ ನನ್ನ ಅಭಿಪ್ರಾಯವನ್ನು ಪ್ರಕಟ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು.
ನೋಡಿದ್ರಲ್ಲ ವೀಕ್ಷಕರೇ, ಇದು ತೀರ್ಥಹಳ್ಳಿ ಮಂಡಲದ ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಇತ್ತೀಚೆಗಷ್ಟೇ ಪದಗ್ರಹಣವನ್ನು ನೆರವೇರಿಸಿರುವ ಶ್ರೀಯುತ ಹೆದ್ದೂರು ನವೀನ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.